ನಿಲ್ಲು ರಾಜೇಶ್, ಎಲ್ಲಿಗೆ ಹೋಗಿದ್ದೆ?
ಅಣ್ಣ, ಮನೆಯಲ್ಲಿ ಕುಳಿತು ಮನಸ್ಸಿಗೆ ನೆಮ್ಮದಿ ಇರಲಿಲ್ಲ. ಅದಕ್ಕಾಗಿ ತೋಟದ ಕಡೆ ಸುತ್ತಾಡಿಕೊಂಡು ಬರೋಣ ಅಂತ ಹೋಗಿದ್ದೆ.
ನೋಡು ರಾಜೇಶ್, ನಮ್ಮ ಹೆತ್ತವರ ಆಸೆಯಂತೆ ನಿನ್ನನ್ನು ವಿದ್ಯಾವಂತನನ್ನಾಗಿ ಮಾಡಿ ನಿನಗೆ ದೇಶ ರಕ್ಷಕ ನೌಕರಿ ಕೊಡಿಸಿರುವೆ. ನಮ್ಮ ತಾಯಿ ಕೊನೆ ಉಸಿರು ಎಳೆಯುವ ಮುನ್ನ ಕೀರ್ತಿರಾಜ್, ರಾಜೇಶನ ತಲೆಯ ಮೇಲೆ ಅಕ್ಷತೆ ಹಾಕುವ ಭಾರ ನಿನ್ನದಪ್ಪ ಅಂತ ಹೇಳಿ ಹೋದಳು. ಅದಕ್ಕಾಗಿ ನಿನ್ನ ನಿರ್ಧಾರ ಹೇಳು ರಾಜೇಶ್.
ಅಣ್ಣ, ಇಲ್ಲಿಯವರೆಗೂ ಎಲ್ಲ ವಿಷಯದಲ್ಲೂ ನೀನು ಹೇಳಿದಂಗೆ ಕೇಳಿದ್ದೇನೆ. ಆದರೆ ಮದುವೆಯ ವಿಷಯ ನನ್ನ ಇಚ್ಛೆಯಂತೆ ನಡೆಯಬೇಕು.
ಅಂದರೆ ನಿನ್ನ ಮಾತಿನ ಅರ್ಥ?
ನಾನು ನಾನು
ನೀನು
ನಾನು ಒಂದು ಹುಡುಗಿಯನ್ನ ಪ್ರೀತಿಸಿದ್ದೇನೆ. ಅವಳನ್ನೇ ಮದುವೆಯಾಗುತ್ತೇನೆಂದು ಮಾತು ಕೊಟ್ಟಿದ್ದೇನೆ.
ರಾಜೇಶ್, ನಿನ್ನ ಅಣ್ಣನ ಮುಂದೆ ನಿಂತು ಕುಲ ಗೋತ್ರ ಗೊತ್ತಿಲ್ಲದ ಒಂದು ಹೆಣ್ಣನ್ನು ಪ್ರೀತಿಸಿದ್ದೇನೆ, ಅವಳನ್ನೇ ಮದುವೆ ಮಾಡಿಕೊಳ್ಳುತ್ತೇನೆ ಅಂತ ಹೇಳುವುದಕ್ಕೆ ಎಷ್ಟು ಧೈರ್ಯ ನಿನಗೆ? ಯಾರು ಆ ಹುಡುಗಿ?
ಇದೇ ಊರಿನವಳು. ದಿನನಿತ್ಯ ನೀನು ನೋಡ್ತೀಯ, ನಿನಗೆ ಅವಳ ಹೆಸರು ಗೊತ್ತು. ಅವಳೊಡನೆ ನೀನು ಮಾತನಾಡಿಬೋದಣ್ಣ.
ರಾಜೇಶ್, ಏನು ನೀನು ಮಾತನಾಡುತ್ತಿರುವುದು? ಇದೇ ಊರಿನವಳು, ನಾನು ನೋಡಿದ್ದೇನೆ, ಅವಳ ಹೆಸರು ಗೊತ್ತು, ಅವಳೊಡನೆ ಮಾತನಾಡಿದ್ದೇನೆ. ಅಂದರೆ ನಿನ್ನ ಮಾತಿನ ಅರ್ಥವನ್ನು ನೇರವಾಗಿ ತಿಳಿಸುವುದು ಯಾರು ಅಂತ
ತಿಳಿಯುವ ಹಾಗೆ ಹೇಳುತ್ತೇನೆ ಕೇಳಣ್ಣ. ಇದೇ ಊರಿನವಳು ಪರ ಸತೀಶನ ತಂಗಿ, ಹೆಸರು ಕಲ್ಪನಾ ಅಂತ.
ಶಬ್ಬಾಷ್ ರಾಜೇಶ್, ಶಬ್ಬಾಷ್. ನನ್ನ ತಮ್ಮನಾಗಿ ಹುಟ್ಟಿದಕ್ಕೂ ಮನೆಗೆ ಒಳ್ಳೆಯ ಕೀರ್ತಿಯನ್ನೇ ತಂದುಕೊಟ್ಟ.
ಯಾಕಣ್ಣ, ಅವರು ಮನುಷ್ಯರಲ್ಲವೇ? ಅವರಿಗೂ ಮಾನ ಮರ್ಯಾದೆ ಮನುಷ್ಯತ್ವವಿದೆ.
ನಾನು ಅದನ್ನೇ ಹೇಳಿದ್ದು, ಅಂತ ಬೀದಿ ಬಿಕಾರಿಯನ್ನು ಪ್ರೀತಿಸಿದಕ್ಕೆ.
ಅಣ್ಣ,
ನೋಡು, ನನಗೆ ಈ ಮದುವೆ ಇಷ್ಟವಿಲ್ಲ.
ನನಗೆ ಇಷ್ಟವಿದೆ.
ರಾಜೇಶ್, ನಾನು ಹೇಳಿದವನಿಗೆ ನೀನು ತಾಳಿ ಕಟ್ಟಬೇಕು. ನಾನು ನಿಶ್ಚಯಿಸಿದ ಹೆಣ್ಣೆ ಈ ಮನೆಯ ಸೊಸೆಯಾಗಬೇಕು. ತಿಳಿಯಿತೆ?
ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ.
ಏಕೆ ಸಾಧ್ಯವಿಲ್ಲ?
ಮದುವೆಯಾಗುವವನು ನಾನು, ನಾ ಬಯಸಿದ ಹೆಣ್ಣಿಗೆ ತಾಳಿ ಕಟ್ಟುವವನು ನಾನು. ನಾ ಬಯಸಿದ ಹೆಣ್ಣು ಈ ಮನೆಯ ಸೊಸೆಯಾಗಿ ಬರುವುದು ತಿಳಿದೆ.
ರಾಜೇಶ್, ಇದೇ ನಿನ್ನ ಕೊನೆಯ ನಿರ್ಧಾರವೇ?
ಹೌದು, ಇದೇ ನನ್ನ ಕೊನೆಯ ನಿರ್ಧಾರ.
ದುಡುಕದಿರು ರಾಜೇಶ್, ದುಡುಕದಿರು. ದುಡುಕು ಬಲು ಕೆಡಕು. ನಾವು ಅಂತವಳನ್ನು ನಮ್ಮ ಮನೆ ಸೊಸೆ ಮಾಡಿಕೊಂಡಿದ್ದೇವೆ ಅಂತ ಊರು ಜನತೆಗೆ ಗೊತ್ತಾದರೆ ನಮ್ಮ ಮನೆಯ ಘನತೆ ಗೌರವ ಬೀದಿಗೆ ಬರುತ್ತದೆ. ವಿಚಾರ ಮಾಡು.
ಅಣ್ಣ, ನಾನು ಒಂದು ಬಡ ಹೆಣ್ಣಿಗೆ ಬಾಳು ಕೊಟ್ಟರೆ ನಮ್ಮ ಮನೆತನದ ಘನತೆ ಗೌರವ ಬೀದಿಗೆ ಬರುವುದಿಲ್ಲಣ್ಣ, ಬೀದಿಗೆ ಬರುವುದಿಲ್ಲ. ನಿನ್ನಂತ ದೊಡ್ಡ ದೊಡ್ಡ ಕಲಿಯುಗದ ಕುಬೇರರು ಮನೆಯ ಕೆಲಸಕ್ಕೆ, ಹೊಲದ ಕೆಲಸಕ್ಕೆ ಬಂದ ಕೀಳು ಜಾತಿ ಹೆಣ್ಣುಗಳನ್ನೇ ಕಾಮದಾಟಾಡಿ ಸುಖ ಅನುಭವಿಸುತ್ತೀರಲ್ಲ, ಆಗ ಬೀದಿಗೆ ಬರುತ್ತದೆ ನಮ್ಮ ಮನೆತನದ ಗೌರವ. ಇನ್ನು ಗಂಡ ಸತ್ತವರ ಜೊತೆ, ಗಂಡ ಬಿಟ್ಟವರ ಜೊತೆ ಮನೆಯಲ್ಲಿ ದೇವತೆ ಅಂತ ಹೆಂಡತಿ ಇದ್ದರು ಜೀವನದುದ್ದಕ್ಕೂ ತಮ್ಮ ಸುಖಕ್ಕೆ ಇಟ್ಟುಕೊಂಡು ಸುಖ ಅನುಭವಿಸುವರಲ್ಲ, ಆಗ ಬೀದಿಗೆ ಬರುತ್ತದೆ ನಮ್ಮ ಮನೆತನದ ಘನತೆ. ಇನ್ನು ಮನೆತನದ ಮರ್ಯಾದೆ ಮೈ ಮೇಲೆ ಬಂದಾಗ ಹಣ ಕೊಟ್ಟು ಗರ್ಭಪಾತ ಮಾಡಿಸಿ ಅವರ ಬಾಳನ್ನೇ ಹಾಳು ಮಾಡಿ ಜೀವನದುದ್ದಕ್ಕೂ ಕಣ್ಣೀರಲ್ಲಿ ಕೈ ತೋರಿಸುತ್ತೀರಲ್ಲ, ಆಗ ಎಲ್ಲಿಗೆ ಬರುತ್ತದೆ ನಿಮ್ಮ ಮನೆತನದ ಘನತೆ, ಗೌರವ, ಮರ್ಯಾದೆ?
ರಾಜೇಶ್, ಬಾಯಿಗೆ ಬಂದಂತೆ ಮಾತನಾಡಬೇಡ. ಈ ಸಂಬಂಧ ಈ ಜನ್ಮದಲ್ಲಿ ಸಾಧ್ಯವಿಲ್ಲ.
ಏಕ ಸಾಧ್ಯವಿಲ್ಲ, ಇದು ನಡೆದೇ ನಡೆಯುತ್ತದೆ.
ನೋಡು, ನನಗೆ ಈ ಮದುವೆ ಇಷ್ಟವಿಲ್ಲ.
ನನಗಿಷ್ಟವಿದೆ.
ಹಾಗಾದರೆ ನಿನಗೆ ಈ ಮನೆಯಲ್ಲಿ ಸ್ಥಾನವಿಲ್ಲ. ನನಗೂ ನಿನಗೂ ಅಣ್ಣ ತಮ್ಮನೆನ್ನುವ ಸಂಬಂಧ ಮುರಿದು ಹೋಯಿತು. ಹೊರಟು ಹೋಗು ಇಲ್ಲಿಂದ.
ಸೌಕರ್ಯ, ಏನಿದು ಸಹೋದರರಲ್ಲಿ ಬಿರುಗಾಳಿಯ ಹೊಗೆ?
ಪ್ರಳಯ್, ಸಹೋದರರೆಂದರೆ ಸಣ್ಣ ಪುಟ್ಟ ಜಗಳ.
ಅದನ್ನೇ ನಾನು ಕೇಳಿದ್ದು, ಏನಂತ ತಿಳಿಯಬೇಕಲ್ಲ.
ಇಬ್ಬರ ಮಧ್ಯೆ ಮೂರನೆಯವನು ಪ್ರವೇಶಿಸುವುದು ತರವಲ್ಲಲೇ ಪ್ರಳಯ.
ರಾಜೇಶ್, ನೀನು
ನೀನು ನಮ್ಮ ಫ್ಯಾಕ್ಟರಿಯ ಕಾಯುವ ನಾಯಿ.
ರಾಜೇಶ್ ನೀನು ಸುಮ್ಮನೆ ನಿಂತಿರು. ನೋಡು, ನನ್ನ ತಂದೆ ತಾಯಿಯ ಆಸೆಯನ್ನು ಪೂರ್ಣಗೊಳಿಸೋದಕ್ಕೋಸ್ಕರ ಇವನಿಗೆ ನಾನು ನಿಶ್ಚಯಿಸಿದ ಹುಡುಗಿಯನ್ನು ಮದುವೆ ಮಾಡಿಕೋ ಅಂದರೆ ನನಗೆ ತಿಳಿಯದೆ ಹಾಗೆ ಯಾವುದೋ ಒಂದು ಹುಡುಗಿಯನ್ನು ಪ್ರೀತಿಸಿದ್ದಾನಂತೆ, ಅವನನ್ನೇ ಮದುವೆಯಾಗುತ್ತೇನೆಂದು ಹೇಳುತ್ತಿದ್ದಾನೆ.
ನೋಡಿ ಸೌಕರ್ಯ, ಮದುವೆ ಎನ್ನುವುದು ಅವರವರ ಸ್ವಂತ ವಿಷಯ. ಅವರಿಗೆ ಮನಸ್ಸು ಬಂದ ಹುಡುಗಿಯ ಜೊತೆ ಮದುವೆ ಮಾಡಿ ಸಂತೋಷದಿಂದ ನಾವು ಅಕ್ಷತೆ ಕಾಳನ್ನಾಕಿ ಬಿಡೋಣ.
ಪ್ರಳಯ್, ನನ್ನ ಮನೆಯ ಘನತೆಗೆ ತಕ್ಕ ಹಾಗೆ ಸಂಬಂಧ ಬೆಳೆಸಿದ್ದರೆ ಸಂತೋಷದಿಂದ ಮದುವೆ ಮಾಡಿಕೊಡುತ್ತಿದ್ದೆ. ಆದರೆ
ಆದರೆ ಎಂಬ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿಬಿಟ್ಟಿರಲ್ಲ, ಅದು ಏನಂತ ಪೂರ್ಣ ತಿಳಿಸಿ ಹೇಳಿ.
ದಿನನಿತ್ಯ ತುತ್ತು ಗಂಜಿಗೆ ಗತಿ ಇಲ್ಲದೆ ಕೂಲಿ ಮಾಡಿ ಜೀವನ ಕಳೆಯುವ ಸತೀಶನ ತಂಗಿ ಕಲ್ಪನಳ ಜೊತೆ ಮದುವೆಯಾಗಲು ಮುಂದಾಗಿದ್ದಾನೆ ಈ ಮೂಢ.
ನಾನು ಬೇಟೆಯಾಡಬೇಕೆಂದು ಬಯಸಿದ ಬೇಟೆಯನ್ನು ಈ ಕುನ್ನಿ ಬೇಟೆಯಾಡಿದೆ. ಇರಲಿ, ಇದಕ್ಕೆ ಒಪ್ಪುವುದೇ ಒಳ್ಳೆಯದು. ಸೌಕರ್ಯ, ಕಲ್ಪನಾ ಬಡವಳಾದರೂ ಗುಣದಲ್ಲಿ ಅಪ್ಪಟ ಚಿನ್ನ. ಅಂಥವಳೇ ನಿಮ್ಮ ಮನೆಗೆ ಸೊಸೆಯಾಗಿ ಬರುತ್ತಾಳೆಂದರೆ ನಿಮ್ಮ ಪೂರ್ವಜರ ಪುಣ್ಯ ಅಂತ ಕಾರಣ.
ಪ್ರಳಯ್, ಏನು ಮಾತನಾಡುತ್ತಿರುವೆ ಅಂತ ಪ್ರಜ್ಞೆ ಇದೆ ತಾನೆ?
ಅಣ್ಣ, ಜೀವನದಲ್ಲಿ ನನ್ನ ಆಸೆಯಂತೆ ಮದುವೆಯಾಗುವುದಾದರೆ ಅವಳು, ಇಲ್ಲವಾದರೆ ನನಗೆ ಮದುವೆಯೇ ಬೇಡಣ್ಣ, ಮದುವೆಯೇ ಬೇಡ.
ರಾಜೇಶ್, ನಿನಗೆ ಈ ಮನೆಯಲ್ಲಿ ಸ್ಥಾನವಿಲ್ಲ. ಈ ಆಸ್ತಿಯಲ್ಲಿ ಏನು ಸಿಗಲಾರದು, ವಿಚಾರ ಮಾಡು.
ಅಣ್ಣ, ನನಗೆ ಯಾವ ರೀತಿಯಾಗಿ ಆಸ್ತಿಯನ್ನು ತೆಗೆದುಕೊಳ್ಳಬೇಕೆಂಬುದು ಚೆನ್ನಾಗಿ ಗೊತ್ತಿದೆ. ನಿನಗೆ ಐದು ದಿನ ಸಮಯ ನೀಡುತ್ತೇನೆ, ವಿಚಾರಿಸಿ ಒಂದು ನಿರ್ಧಾರಕ್ಕೆ ಬಾ. ನಾನು ಅಲ್ಲಿಯವರೆಗೂ ತೋಟದ ಮನೆ ಇರುತ್ತೇನೆ, ಈ ಮನೆಗೆ ಬರುವುದಿಲ್ಲ. ಬರ್ತೇನೆ.
ಎಲ್ಲ ಸೊಕ್ಕಿನ ಕುನ್ನಿ, ನನಗೆ ಸವಾಲು ಹಾಕಿ ಹೋಗುವೆಯಾ? ಒಂದು ವೇಳೆ ಅಂತ ಪ್ರಸಂಗ ಬಂದರೆ ಕೊಲೆ ಮಾಡುವುದಕ್ಕೂ ಹೇಸುವನಲ್ಲ ಈ ಕೀರ್ತಿರಾಜ್.
ಕೂಲ್ ಡೌನ್ ಸಾವುಕಾರೇ, ಕೂಲ್ ಡೌನ್. ನೀವು ತಿಳಿದುಕೊಂಡಾಗೆ ನಡೆಯಲು ಸಾಧ್ಯವಿಲ್ಲ. ಏಕೆಂದರೆ ಅವನು ತುಂಬಾ ಚಾಣಾಕ್ಷನಿದ್ದಾನೆ. ಅವನಿಗೆ ನಾವು ಏನೂ ಕಲಿಸಬೇಕಾಗಿಲ್ಲ. ಹೀಗೆ ಉಳಿದಿರುವುದು ಒಂದೇ ಮಾರ್ಗ.
ಏನದು? ಬೇಗ ಹೇಳು ಪ್ರಳಯ್.
ಸಾವುಕಾರೆ, ಅವನು ಮನಸ್ಸು ಮಾಡಿದ ಹುಡುಗಿಯ ಜೊತೆ ಮದುವೆ ಮಾಡಬೇಕು, ಸಂತೋಷದಿಂದ ಅಕ್ಷತೆ ಕಾಳನ್ನು ಹಾಕಬೇಕು.
ನಿಜ ನಿನ್ನ ಮಾತು. ಒಟ್ಟು ನಿನ್ನ ಸಾಕು, ನಿಲ್ಲಿಸು ನಿನ್ನ ವೇದಾಂತವನ್ನು. ನೀನು ಹೇಳಿದಂತೆ ಕೇಳುವ ಪರಿಸ್ಥಿತಿ ಬರುತ್ತದೆ ಅಷ್ಟೇ.
ನೋ ಸಾವುಕಾರೇ, ನೋ. ನಾನು ಒಂದು ಐಡಿಯಾ ಹೇಳುತ್ತೇನೆ, ಹಾಗೆ ಮಾಡಿದರೆ ಸರಿ ಹೋಗುತ್ತದೆ.
ನಿಜ ನಿನ್ನ ಮಾತು. ಒಟ್ಟು ನನ್ನ ತೀರ್ಮಾನವೇ ನಡೆದಿರಬೇಕು. ಅದಕ್ಕೆ ಎಷ್ಟು ಹಣ ಖರ್ಚಾದರೂ ಚಿಂತೆ ಇಲ್ಲ. ನಮಸ್ಕಾರ ಪ್ರಶಾಂತ್.
ಅಲ್ಲೋ ಪ್ರಶಾಂತ್, ಏನು ಇಂದು ಬಯಸಿತೆ ನಿನ್ನ ಮನ ಈ ಪ್ರಳಯನ ಸ್ನೇಹವನ್ನು? ಒಂದು ಉದ್ದುತ್ತವಾಗಿ ಮಾತನಾಡುತ್ತಿದ್ದಿ ಸತ್ಯ, ನ್ಯಾಯ, ನೀತಿ, ಧರ್ಮದ ಬಗ್ಗೆ. ನೋಡಿ ಪ್ರಶಾಂತ್, ಸತ್ಯ, ನ್ಯಾಯ, ನೀತಿ, ಧರ್ಮವೆಂದು ಕುಳಿತುಕೊಂಡರೆ ಬೀದಿಯಲ್ಲಿ ಭಿಕ್ಷೆ ಬೇಡಬೇಕಾಗುತ್ತದೆ.
ನೋಡಿ ಪ್ರಳಯ, ಸತ್ಯ, ನ್ಯಾಯ, ನೀತಿ ಎಂದು ಹೋರಾಟಕ್ಕಿಳಿದು ಇಂದು ಈ ಸ್ಥಿತಿಗೆ ಬಂದಿರೆ. ಅಂದೇ ನಿನ್ನ ಮಾತನ್ನು ಕೇಳಿದ್ದರೆ ನಿನ್ನ ಹಾಗೆ ಆಡಂಬರದ ಜೀವನ ಸಾಗಿಸುತ್ತಿದ್ದೆ. ಹಿಂದೆ ನಡೆದ ಆ ಕೈ ಘಟನೆಗಳನ್ನೆಲ್ಲ ಮರೆತು ನಿನ್ನ ಬೆಂಬಲದಿಂದ ಈ ಸಾಹುಕಾರರ ಫ್ಯಾಕ್ಟರಿಯಲ್ಲಿ ಒಂದು ಕೆಲಸ ಕೊಡಿಸಿದರೆ ಸಾಕು.
ಈಗಲಾದರೂ ಬುದ್ಧಿ ಬಂತಲ್ಲ ಈ ನಿನ್ನ ಮತಿಗೆ. ಹಾ ಸಾವುಕಾರ್ರೆ, ಇವನು ಪ್ರಶಾಂತ್ ಅಂತ ನನ್ನ ಬಾಲ್ಯ ಸ್ನೇಹಿತ, ತುಂಬಾ ಚಾಣಾಕ್ಷರಿದ್ದ, ಬಹು ದೂರದಿಂದ ಕೆಲಸವನ್ನು ಹುಡುಕಿಕೊಂಡು ಬಂದಿದ್ದ. ಅವನಿಗೆ ನಮ್ಮ ಫ್ಯಾಕ್ಟರಿಯಲ್ಲಿ ಕಾಲು ಇರುವ ವರ್ಕ್ ಮ್ಯಾನೇಜರ್ ಇವನಿಗೆ ಕೊಟ್ಟೆ. ನಮ್ಮ ಫ್ಯಾಕ್ಟರಿ ಮತ್ತಷ್ಟು ಪ್ರಗತಿ ಸಾಧಿಸುವುದರಲ್ಲಿ ಸಂದೇಹವೇ ಇಲ್ಲ.
ಪ್ರಳಯ್, ಒಟ್ಟು ನಮ್ಮ ಫ್ಯಾಕ್ಟರಿ ಪ್ರಗತಿ ಸಾಧಿಸಬೇಕು. ಅದಕ್ಕೆ ನೀವು ಏನೇ ಮಾಡಿದರೂ ನನ್ನ ಸಂಪೂರ್ಣ ಒಪ್ಪಿಗೆ ಇದೆ. ಬಟ್ ಒನ್ ಕಂಡೀಷನ್, ನಮ್ಮ ಉಪ್ಪನ್ನು ತಿಂದು ದ್ರೋಹ ಬಗೆಯುವ ದ್ರೋಹಿಗಳನ್ನು ಮಾತ್ರ ಸಮೀಪಕ್ಕೆ ಸೇರಿಸಿಕೊಳ್ಳಬೇಕು.
ಸಾಹುಕಾರೆ, ಆ ವಿಷಯದಲ್ಲಿ ನಾನು ನಿಮಗಿಂತಲೂ ತುಂಬಾ ಚಾಣಾಕ್ಷನಿದ್ದೇನೆ. ಈಗ ಪ್ರಶಾಂತ್ ಅಂತವನಲ್ಲ. ಹಿಂದೆ ಸತ್ಯ, ನ್ಯಾಯ, ನೀತಿ, ಧರ್ಮವೆಂದು ಹೋರಾಟಕ್ಕಿಳಿದು ಬಹಳಷ್ಟು ತೊಂದರೆ ಅನುಭವಿಸಿದ್ದಾನೆ. ಈಗ ಪ್ರಶಾಂತ್ ತುಂಬಾ ಬದಲಾಗಿದ್ದಾನೆ. ಅವನ ಮೇಲೆ ಅಪಾರ ವಿಶ್ವಾಸ ನನಗಿದೆ.
ಹೌದು ಸಾಹುಕಾರಿ, ಪ್ರಳಯ ಹೇಳುವ ಮಾತು ಸತ್ಯ. ಇಂದಿನ ಕಾಲದಲ್ಲಿ ಮೋಸ, ವಂಚನೆ, ಕೊಲೆ, ಸುಲಿಗೆ, ಅನ್ಯಾಯ, ಅತ್ಯಾಚಾರಗಳಿಗೆ ಮಾತ್ರ ಬೆಲೆ ಇದೆ ಎಂದು ಪ್ರಳಯನಿಂದ ಕಲಿತುಕೊಂಡಿದ್ದೇನೆ.
ಪ್ರಶಾಂತ್, ಸಮಾಜ ದ್ರೋಹಿ ಕೆಲಸಗಳಿಗೆ ಬೆಲೆ ಇದೆ ಎಂದು ನಮ್ಮ ಕೈಗೆ ಬೇಡಿ ತೊಳಿಸುವ ಕಾರ್ಯಗಳನ್ನು ಮಾತ್ರ ಮಾಡಬೇಡ. ಪ್ರಶಾಂತ್, ನಮ್ಮ ಫ್ಯಾಕ್ಟರಿ ಕೆಲಸಗಳು ಮಾತ್ರ ನಿನಗೆ ವಹಿಸುತ್ತೇನೆ. ಆದರೆ ನಮ್ಮ ವೈಯಕ್ತಿಕ ವಿಷಯಗಳಲ್ಲಿ ನಿನಗೆ ಅವಕಾಶವಿಲ್ಲ.
ಆಯ್ತು ಸಾಹುಕಾರ್ಯ.
ಲೈಲ್ಯಾಂಡು ಗಾಡಿ ಹತ್ತಿ ಬಂತೊಂದು ಕಲಾಕೃತಿ, ಸರ್ವಾಂಗ ನರಮೈತಿ, ಸೌಂದರ್ಯ ಗರಮೈತಿ, ಹೈ ಕ್ಲಾಸು ಹಂಸ ನಡಿಗೆ, ಹಲ್ಲೆಂಡೋ ಹಂಸ ಬೆಡಗಿ, ಸುತ್ತಳತಿ ಮೊಸರು ಗಡಿಗೆ, ಸವಿನಂತಿ ಕೇಳ ಹುಡುಗಿ, ಸೊಂಟ ಸುಮಕ ಯಾಕ ಬಿಡುತ್ತಿ ಯಾಕ ಬಿಡುತ್ತಿ, ಶೇಕಿ ಪುಷ್ಪವತಿ, ಶೇಕಿ ಪುಷ್ಪವತಿ, ಶೇಕಿ ಪುಷ್ಪವತಿ. ಶೇಕಿ ಪುಷ್ಪವತಿ, ಪುಷ್ಪವತಿ.
ಆಟೈತು ಆಹ್ವಾನ ಕೊಡಬ್ಯಾಡ್ರಿ, ಐತಿ ಬಡತನ. ನಮಗೂ ಏನ ಇದ್ರು ಮನೆಯೂಟ ತಿನ್ನಂಗಿಲ್ಲ ಹೊರಗ ದುಡ್ಕನ್ನು. ಎಸ್ ಅಂದ್ರು ತ್ರಾಸಕತಿ, ನೋ ಅಂದ್ರು ತ್ರಾಸಕತಿ, ಬ್ಯಾಕು ಬಳುಕು ಯಾಕೆ ಬಿಡುತ್ತಿ, ಯಾಕೆ ಬಿಡುತ್ತಿ? ಪುಷ್ಪಾವತಿ, ಪುಷ್ಪಾವತಿ, ಪುಷ್ಪಾವತಿ. ಬುಲ್ಬುಲ್ಲು ಬರ್ತಾಳ, ಬಾಯ್ ತುಂಬ ಬೈತಾಳ, ನಿನ್ನೆರಡು ಬಿಡ್ತಾಳ, ನನ್ನೆಳ್ಕೊಂಡು ಹೋಗ್ತಾಳ. ಎದೆ ಹತರ ಯಾಕೆ ಬರತಿ, ಹೇಗುಸರ ಯಾಕೆ ಬಿಡತಿ, ಅರಿಯತರ ಯಾಕೆ ಜಿಗಿತಿ, ಗಿಳಿ ಹತರ ಯಾಕೆ ನಗತಿ, ಆಡಿ ಬಳಕು ಯಾಕೆ ಬಿಡತಿ, ಯಾಕೆ ಬಿಡತಿ? ಶೇಕಿ ಪುಷ್ಪಾವತಿ, ಶೇಕಿ ಪುಷ್ಪಾವತಿ, ಶೇಕಿ ಪುಷ್ಪಾವತಿ.